ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಲ್ಲ. ಈ ಕಡೆ ಅಪ್ಪು ಗೌರಿನ ಕಾಪಾಡಬೇಕು ಅಂತ ಅನ್ಕೊಂಡ್ರೆ ಅಪ್ಪುನೇ ಗೌರಿಯಿಂದ, ಗೌರಿನೇ ಅಪ್ಪುವಿಂದ ಎಸ್ಕೇಪ್ ಆಗ್ತಿದ್ದಾಳೆ. ಹಾಗಾದ್ರೆ ಏನಪ್ಪ ಆಗ್ತದೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರಣ ಮಾಡಿದ ಎಡ್ವಟ್ಟು ಶರಣನಿಗೆ ಗೌರಿ ಮೇಲಿರ್ತಕ್ಕಂಥ ಕೋಪ ಕುಡಿದು ಮತ್ತಲ್ಲಿ ಅವನಿಂದ ತಪ್ಪು ಮಾಡಿಸ್ಬಿಡತ್ತ. ಈ ಕಡೆ ದಾರಿಲಿ ಹೋಗ್ತಿದ್ದಂತಹ ಗೌರಿಗೆ ಪ್ರಾಣಾಪಾಯ ಕಾದಿತ್ತು, ಅದು ಶರಣನಿಂದ. ಈ ಕಡೆ ಗೌರಿ ಗಾಡಿ ಕೆಟ್ಟ ಹೋಗಿದೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಫೋನ್ನ ಮಾಡುವ ಸಮಯದಲ್ಲಿ ಹಿಂಬದಿಯಿಂದ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದಿದ್ದೆ ಶರಣ ಮತ್ತೆ ಫ್ರೆಂಡ್ ಇಬ್ರು ಕೂಡ ತಾವು ಕುಡಿತಿರೋ ಬಾಟಲಲ್ಲೇ ತೆಗೆದು ಇಲ್ಲಿ ಗೌರಿ ತಲೆಗೆ ಹೊಡಿತಾರೆ. ಅದರಿಂದಾಗಿ ಗೌರಿ ತಲೆಯಲ್ಲಿ ರಕ್ತ ಬರ್ತಾ ಪ್ರಜ್ಞೆ ತಪ್ಪು ಹೋಗ್ತಾಳೆ. ತಕ್ಷಣ ಪ್ರಜ್ಞೆ ತಪ್ಪದಾಗೆ ಅವಳನ್ನ ಕರ್ಕೊಂಡು ಕಟ್ ಹಾಕಿ ಒಂದು ಲಾರಿಗೆ ಹಾಕ್ತಾರೆ. ಬಟ್ ಅದೇ ಲಾರಿಲಿ ಅಪ್ಪು ಮುಂಬೈಗೆ ಹೋಗ್ಬೇಕಾಗಿದೆ. ಲಾರಿಯಲ್ಲಿ ಹಾಕೋ ಸಮಯದಲ್ಲಿ ಇಲ್ಲಿ ಅಪ್ಪು ಮತ್ತೆ ಫ್ರೆಂಡ್ಸ್ ಜೊತೆ ಶರಣ ಸಿಕ್ಕಾಕೋತಾನೆ. ಏನ್ ಮಾಡ್ತಿದ್ಯಾ ಅಂದ್ರೆ ಕುಡಿದು ಮತ್ತಲ್ಲಿರೋದು ಗೊತ್ತಾಗತ್ತೆ, ಏನೋ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾನೆ, ಬುದ್ಧಿನ ಬೀರುಲಿ ಇಟ್ಟು ಬಂದಿರ್ಬೇಕು ಅಂತ ಅನ್ಕೋತಾರೆ. Because ಅವನು ನಿಜ ಹೇಳ್ತಿದ್ದಾನೆ, ಬಟ್ ಇವ್ರು ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಒಂದು ಕ್ಷಣ ಅಪ್ಪುಗೆ ಅರ್ಥ ಆಗತ್ತ. ಈ ಕಡೆ ಸುದ್ದಿಗೆ ಬಂದಿದ್ರು, ತಲೆಗೆ ಹೊಡೆದು ಇಲ್ಲಿ ಹಾಕ್ಬಿಟ್ಟಿದ್ದೀನಿ, ಅವ್ರಿಗೆ ಮಣ್ಣು ಹಾಕ್ತಿದ್ದೀನಿ ಅಂತ ತಕ್ಷಣ ಹುಡುಕ್ತಾನೆ. ಬಟ್ ಆ ಲಾರಿ ಒಳಗೆ ಕಾಣಿಸೋದಿಲ್ಲ. ಇನ್ನೇನೋ ನೋಡಬೇಕು ಅಷ್ಟ್ರಲ್ಲಿ ಡ್ರೈವರ್ ಬಂದಿದ್ದೆ, ಬರ್ತೀಯಾ ಮುಂಬೈಗೆ, ತಡ ಆಗ್ತದೆ ಅಂದಾಗ ಸರಿ ಆಯಿತು ಅಂತ ಹೇಳಿ ತನ್ನ ಫ್ರೆಂಡ್ಸ್ಗೆ ನಾ ಬಿಟ್ಟು ಅಲ್ಲಿಂದ ಅದೇ ಒಂದು ಲಾರಿಲಿ ಹೋಗ್ತಿದ್ದಾನೆ. ಬಟ್ ಆ ಒಂದು ಲಾರಿ ಅಪ್ಪಿತಪ್ಪಿ ಓಪನ್ ಆಗ್ಬಿಡುತ್ತೆ ಹಿಂದೆ. ತಕ್ಷಣ ಮೂಟೆಗಳು ಉರುಳುತ್ತಾ ಉರುಳುತ್ತಾ ಹೋಗ್ತದೆ. ಸುಮಾರು 6-7 ಗಂಟೆಗಳ ಕಾಲ ಆಲ್ರೆಡಿ ಜರ್ನಿ ಮಾಡಿದ್ದಾರೆ. ಈ ಕಡೆ ತಂದೆ, ಅಣ್ಣ, ಅಪ್ಪ, ತಾತ ಎಲ್ಲರೂ ಕೂಡ ಗೌರಿಗಾಗಿ ಹುಡುಕ್ತಿದ್ದಾರೆ. ಮನೆಯವ್ರ ಜೊತೆ ಜಗಳ ಆಗ್ತದೆ, ಹಾಸ್ಪಿಟಲ್ ಅಲ್ಲಿ ಜಗಳ ಆಗ್ತದೆ. ಈ ಕಡೆ ಸವಿ ತಂದೆ ತಾಯಿ ಹಾಗೆ ಗೌರಿ ಅಣ್ಣ ಮತ್ತೆ ಅಪ್ಪನ ನಡುವೆ. Because ಇಲ್ಲಿ ಅವರು ತನ್ನ ಮಗಳನ್ನ ಒಂದು ಹುಸಾಬರಿನ ನೋಡ್ತಿದ್ರೆ ಇಲ್ಲಿ ಗೌರಿ ಆತಂಕದಲ್ಲಿದ್ದಾರೆ ಅಣ್ಣ ಮತ್ತೆ ಅಪ್ಪ ಕೂಡ. ಇಲ್ಲಿ ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್, ಗೌರಿ ಮನೆ ಬಿಟ್ಟು ಹೋಗಿದ್ದಾಳೆ, ಅದಕ್ಕೆ ಕಾರಣ ನಮ್ಮ ಸವಿ ಮತ್ತೆ ಮಾಣಿಕ್ಯ ಮದುವೆ ಆಗದಿರೋದು. ಇವರಿಬ್ರು ಏನಾದ್ರೂ ಮದುವೆ ಆದ್ರೆ ಖಂಡಿತ ಸವಿ ಮತ್ತೆ ವಾಪಸ್ ಬರ್ತಾಳೆ ಅಂತ ಸವಿ ತಂದೆ ಹೇಳ್ತಿದ್ರೆ ಈಗಲೂ ಕೂಡ ಮದ್ವೆದ ಚಿಂತೆ, ನೀನ್ ಏನ್ ಮನುಷ್ಯನ ಮೃಗನ, ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ನಾನು ಒದ್ದಾಡ್ತಿದ್ರೆ ಅಂದಾಗ ಯಾಕೆ ಅರ್ಥ ಮಾಡ್ಕೋತಿಲ್ಲ ಭವ, ನಾನು ನಿಜ ಹೇಳ್ತಿದ್ದೀನಿ, ಅವಳು ಪತ್ರ ಬರ್ದಿಟ್ಟು ಹೋಗಿದ್ದಾಳಲ್ವ, ಅಂದಮೇಲೆ ಅವಳ ಮನ್ಸಿಗೆ ತುಂಬಾನೇ ಘಾಸಿ ಆಗಿದೆ. ಈ ಒಂದು ಮದುವೆ ಮಾಡಿದ್ರೆ ಮದುವೆ ಆಗಿದೆ ಅಂತ ನಾವು ಆ್ಯಡ್ ಕೊಟ್ರೆ ಎಲ್ಲಿದ್ರೂ ಬರ್ತಾಳೆ ಅಂತ ಹೇಳಿದಾಗ ಮಾಣಿಕ್ಯ ಯಾವುದೇ ಕಾರಣಕ್ಕೂ ಮದುವೆ ಆಗೋ ಮಾತೇ ಇಲ್ಲ, ನನ್ನ ತಂಗಿನೇ ಹೇಗೆ ಹುಡುಕ್ಬೇಕು ಅಂತ ನನ್ಗೆ ಗೊತ್ತು, ನಮ್ಮನೇಲಿ ನನ್ನ ತಂಗಿ ಇಲ್ಲದೆ ಒಂದು ಹೊಸ್ಲು ಪೂಜೆ ಕೂಡ ಆಗಲ್ಲ ಅಂದಮೇಲೆ ಇದೆಲ್ಲ ನಡೆಯುತ್ತೆ ಅಂತ ಅನ್ಕೋತಿದ್ರ ಅಂತ ಹೇಳಿ ಈ ಕಡೆ ಅಣ್ಣ ಮಾಣಿಕ್ಯ ಪೊಲೀಸ್ ಅವರ ಸಹಾಯ ತಗೊಂಡು ಅನ್ಅಫಿಷಿಯಲ್ ಆಗಿ ಹುಡ್ಕೋ ಕಡೆ ಪ್ರಯತ್ನ ಪಡ್ತಾನೆ. ಈ ಕಡೆ ಅಪ್ಪ ಕೂಡ ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಾಗೆ ಆಗೋದಿಲ್ಲ, ನನ್ನ ಮಗಳನ್ನ ಹುಡ್ಕೊಂಡು ನಾನು ಬರ್ತೀನಿ ಅಂತ ಹೋಗ್ತಾರೆ. ಈ ಒಂದು ಹುಡುಕಾಟದಲ್ಲಿ ತಾತ ತುಂಬಾನೇ ಆರೋಗ್ಯ ತಪ್ಪಿದ್ದಾರೆ. ಅವರು ಕೂಡ ಐಸಿಯುನಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಮೊಮ್ಮಗಳು ಕಾಣಿಸ್ತಿಲ್ಲ ಅನ್ನೋ ನೋವು ಅವರನ್ನ ಕಾಡ್ತಾ ಇದೆ. ಆ ಕಡೆ ಸವಿಗೆ ಈ ಪರಿಸ್ಥಿತಿ ಬಂದಿದೆ ಅನ್ನೋ ಒಂದು ಆತಂಕದಲ್ಲಿ ಎದೆ ನೋವು ಬಂದು ಅಲ್ಲಿ ಅರ್ಜಿ ಮಾಡ್ಕೊಂಡಿದ್ದಾರೆ. ಈ ಕಡೆ ಸವಿ ಮಾತ್ರ ನನಗೆ ಮಾಣಿಕ್ಯ ಬೇಕೇ ಬೇಕು, ನನಗೆ ಬೇಕೇ ಬೇಕು ಅಂತ ಹಠ ಮಾಡಿ ನಾನು ಯಾಕೆ ಬದುಕ್ಸಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಆದ್ರೆ ಅಲ್ಲಿ ಆ ಕಡೆ ಫೈನಲಿ ಗಾಡೀಲಿ ಗೌರಿ ಇದ್ದಾಳೆ ಅನ್ನೋ ಸತ್ಯ ಅಪ್ಪುಗೆ ಗೊತ್ತಾಗೇ ಬಿಡುತ್ತೆ. ಗೊತ್ತಾಗ್ತಿದ್ದಾಗೆ ನೋಡಿ ಶಾಕ್ ಆಗುತ್ತೆ. ಬಟ್ ಆ ಡ್ರೈವರ್ ಗೌರಿನ ಮತ್ತೆ ಅಪ್ಪುನ ಬಿಟ್ಟು ಮುಂಬೈ ಕಡೆ ಹೋಗೇ ಬಿಡ್ತಾರೆ. ನಂತರ ಈ ಕಡೆ ಗೌರಿಗೆ ಪ್ರಜ್ಞೆ ಬರ್ತದಾಗೆ, ಏನ್ ನೀನ್ ಇಲ್ಲಿ ಅಂದಾಗ ನನ್ಗೇನು ಗೊತ್ತಿಲ್ಲ, ತಲೆಗೆ ಯಾರೋ ಹೊಡೆದ್ರು, ನೀನೇ ಹೊಡೆದೆ ಅನ್ಸುತ್ತಲ್ವಾ, ಅವತ್ತು ನಿನ್ ತಂಗಿಗೆ ಕಾಲೇಜಲ್ಲಿ ಬೈದಿದ್ದೀನಿ ಅಂತ ಅನ್ಕೊಂಡು ಇವಾಗ ನೀನೇ ಈ ರೀತಿ ನಾನು ನಿನ್ಗೆಲ್ಲ ಮಾಡಿದ್ಯಾ, ನನ್ನ ಮನೆಗೆ ಹೋಗ್ಬೇಕು ಅಂದಾಗ ಅಮ್ಮ ತಾಯಿ ನಾನು ಮುಂಬೈಗೆ ಹೋಗ್ಬೇಕಿತ್ತಮ್ಮ, ಅದನ್ ಬಿಟ್ಟು ನಿನ್ ಜೊತೆ ಇರುವ ಹಾಗಾಗಿದೆ, ಇದ್ಯಾವ ಕರ್ಮ ನನಗೆ, ನಾನ್ ಮಾಡಿದ್ನಂತೆ, ಯಾರು ಮಾಡಿದ್ದಾರೆ ಅಂತಾನೆ ಗೊತ್ತಿಲ್ಲ, ನಾನ್ ಮಾಡಿದ್ದೀನಿ ಅಂತೆ ಅಂತ ಹೇಳ್ತಾರೆ. ದಾರಿನ ನಿಲ್ಸೋಕೆ ಗಾಡಿಗಳನ್ನ ಟ್ರೈ ಮಾಡ್ತಾರೆ. ಬಟ್ ಯಾರೂ ಕೂಡ ಗಾಡಿಗಳನ್ನ ನಿಲ್ಸೋದಿಲ್ಲ. ಜೊತೆಗೆ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ ಅಪ್ಪಂಗೆ ಕಾಲ್ ಮಾಡೋದಕ್ಕೆ. ಅದ್ರ ನಡುವೆ ಗೌರಿ ಬೇರೆ ಪ್ರಜ್ಞೆ ತಪ್ಪಿಡ್ತಾಳೆ. ಗೌರಿನ ಪ್ರಜ್ಞೆ ಬರ್ಸೋಷ್ಟ್ರಲ್ಲಿ ಸಾಕ್ ಸಾಕಾಗಿ ಹೋಗುತ್ತೆ ಅಪ್ಪುಗೆ. ಆ ಕಡೆ ಅಪ್ಪ ಅಣ್ಣ ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ಫೈನಲಿ ಅವಳ ಒಂದು ಫೋನ್ ಟ್ರ್ಯಾಕರ್ ಆ ಒಂದು ನದಿ ಒಳಗೆ ತೋರಿಸ್ತಿರುತ್ತೆ. ಇದನ್ನ ನೋಡಿ ಅಪ್ಪ ಅಣ್ಣ ತನ್ನ ಮಗಳಿಗೆ ತಂಗಿಗೆ ಏನೋ ಆಗ್ಬಿಟ್ಟಿದೆ ಅಂತ ಹೇಳಿ ಕುಸ್ತೋಗ್ತಾರೆ. ತನ್ನ ಮಗಳು ಇಂಥ ಕೆಲಸ ಮಾಡ್ಕೊಳ್ಳೋಳಲ್ಲ, ಅವಳು ತುಂಬಾನೇ ಮೆಚ್ಯೂರ್ಡ್, ನಮಗೆ ಮೋಸ ಮಾಡಿ ಹೋಗೋದಿಲ್ಲ, ಹೆದರ್ಸೋದಿಲ್ಲ ಅಂತ ಅನ್ಕೊಂಡಿದ್ದೆ, ನನ್ನ ಮಗಳನ್ನ ಹುಡುಕ್ಲೇಬೇಕು ಅಂತ ನೀರಿಗೆ ಧುಮುಕ್ ಬಿಡ್ತಾರೆ. ಅದ್ರ ನಡುವೆ ಈ ಕಡೆ ಶರಣಂಗೂ ಕೂಡ ಗೊತ್ತಾಗಿರತ್ತೆ ತಾನು ಏನ್ ಮಾಡ್ದೆ ರಾತ್ರಿ ಅಂತ. ಗಾಡಿನ ತಗೊಂಡ್ ಬಂದು ಅದೇ ಕೆರೆ ಕಟ್ಟೆಯಲ್ಲಿ ನಿಲ್ಸ್ಬಿಟ್ಟು ಹೊಟ್ಟೋಗ್ಬಿಟ್ಟಿರ್ತಾನೆ. ಆ ಗಾಡಿ ಕೂಡ ಅಲ್ಲೇ ಇರೋದ್ರಿಂದ ಇಲ್ಲೇ ಏನೋ ಆಗಿದೆ ಗೌರಿಗೆ ಅಂತ ಅನ್ಕೊಂಡ್ಬಿಡ್ತಾರೆ ಅಣ್ಣ ಮತ್ತೆ ಅಪ್ಪ ಇಬ್ರು ಕೂಡ. ಅಲ್ಲಿ ಗೌರಿಗೆ ಪ್ರಜ್ಞೆ ಬರುತ್ತೆ. ಬಟ್ ಅವಳು ಆಗಿರೋದನ್ನ ಹೇಳಿದಾಗ ಇದನ್ನೆಲ್ಲ ಶರಣನೇ ಮಾಡಿರೋದು ಅಂತ ಗೊತ್ತಾಗತ್ತೆ. ಮೊದ್ಲು ಇಲ್ಲಿಂದ ಹೋಗ್ಲಿ, ಮನೆಗೆ ಸೇರ್ಸಿದ್ಮೇಲೆ ಶರಣ ಹಂಗೆ ಸರಿಯಾಗಿ ಮಾಡ್ತೀನಿ, ಅಪ್ಪು ಏನು ಅಂತ ತೋರಿಸ್ತೀನಿ, ಹೆಗ್ಡೆವ್ರಿಗೆ ಹೇಳಿ ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಅನ್ಕೋತಿದ್ದಾರೆ. ಬಟ್ ಅದೇ ರೀತಿ ಆಗತ್ತೆ ಅನ್ನೋದು because ತುಂಬಾನೇ ಡೌಟ್. ಒಂದು ದಿನಗಳ ಕಾಲ ಒಂದು ಗಂಡು ಹೆಣ್ಣು ಕಳೆದಿದ್ದಾರೆ ಅನ್ನೋ ಗಾಸಿಪ್ನ ಇಟ್ಕೊಂಡು ಶರಣ ಇಬ್ಬರ ನಡುವೆ ಸಂಬಂಧ ಕಲ್ಪಿಸೋದ್ರ ಮುಖಾಂತರ ಇಬ್ಬರನ್ನ ದೂರ ಮಾಡ್ಬೇಕು ಅಂತ ಟ್ರೈ ಮಾಡ್ತಾನೆ. ಬಟ್ ಅವನ ಪ್ಲಾನ್ ಉಲ್ಟಾ ಹೊಡೆಯೋ ಸಾಧ್ಯತೆ ಇದೆ. Because ಇಬ್ಬರ ನಡುವೆ ಏನೋ ನಡೆದಿದೆ ಅನ್ನೋ ಒಂದು ಒಪಿನಿಯನ್ ಫಾರ್ಮ್ ಆಗ್ತಿದ್ದಾಗೆ ಇಬ್ಬರ ಮದುವೆಗೆ ಅದು ಒಂದು ದಾರಿ ಮಾಡಿಕೊಡುತ್ತೆ ಅಂತ ಅನ್ಸುತ್ತೆ. ಬಟ್ ಅದು ಮುಂದಾಗತ್ತೆ. ಆದ್ರೆ ಇವಾಗ ಈ ಕಡೆ ಶರಣ ಬೆಳಗ್ಗೆವರೆಗೂ ತಡಿತಾರೆ. ಬಟ್ ಫೋನ್ ಸಿಗ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಈ ಕಡೆ ಗೌರಿದು ಬೇರೆ ಒಂದೇ ಹಠ, ಮನೆಗೆ ಹೋಗ್ಬೇಕು ಅಂತ. ಅದ್ರ ನಡುವೆ ಅಲ್ಲಿ ಒಂದು ಅಂಗಡಿ ಕಾಣಿಸುತ್ತೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಇರೋರು ಕೂಡ ಕನ್ನಡದವರಾಗಿರ್ತಾರೆ. ಫೋನ್ ಕೂಡ ಇಸ್ಕೊಡ್ತಾರೆ. ಈ ಕಡೆ ಗೌರಿ ಫೋನ್ ಕೂಡ ಮಾಡ್ತಿದ್ದಾಳೆ. ಅಣ್ಣನ್ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ, ಅಪ್ಪನ ಕಾಲ್ ಸ್ವಿಚ್ ಆಫ್ ಬರ್ತದೆ, ತಾತನ್ ಕಾಲ್ ಮಾಡಿದ್ರೆ ತಾತ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ, ಯಾರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ. ಇದರಿಂದಾಗಿ ಅವಳಿಗೆ ತುಂಬಾನೇ ಆತಂಕ ಆಗುತ್ತೆ. ಅದರ ನಡುವೆ ಈ ಕಡೆ ಮಾವಂಗೆ ಕಾಲ್ ಮಾಡ್ತಾಳೆ, ನನಗೆ ಅಪ್ಪನ್ ಕೊಡಿ, ಅಪ್ಪನ ಜೊತೆ ಮಾತಾಡಬೇಕು, ನಾನು ಈ ರೀತಿ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂದಾಗ ಎಲ್ಲಿದ್ಯೋ ಅಲ್ಲೇ ತೊಲಗು, ಹೊಟ್ಟೋಗ್ಬಿಡು ಅಂತಾರೆ. ಇಲ್ಲ, ನನ್ನ ಅಪ್ಪ ಅಣ್ಣ ಎಲ್ಲ ನನಗೋಸ್ಕರ ಹುಡುಕ್ತಿರ್ತಾರೆ ಅಂದಾಗ ಏನೂ ಹುಡುಕ್ತಿಲ್ಲ, ಅವ್ರು ಆರಾಮಾಗಿದ್ದಾರೆ ಅಮ್ಮ, ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ, ಇಲ್ಲ, ನನ್ನ ಅಣ್ಣ ಮತ್ತೆ ಅಪ್ಪ ಎಷ್ಟು ಸಂಕಟ ಪಡ್ತಿರ್ತಾರೆ ತಾತ ಅಂತ ಗೊತ್ತು, ನಾನು ಯಾವುದೇ ಕಾರಣಕ್ಕೂ ಇಲ್ಲಿರೋಕೆ ಸಾಧ್ಯ ಇಲ್ಲ, ನಾನು ಬಂದೇ ಬರ್ತೀನಿ ಕೊಡಿ ಅಂತದಾಗ ಈ ಕಡೆ ನರ್ಸ್ಗಳು ಬಂದಿದೆ, ನಿಮ್ಮ ಮಗಳು ಮತ್ತೆ ಚೀರ್ಕೋತಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ತಕ್ಷಣ ಓಡೋಗ್ತಾರೆ. ಇಲ್ಲ ಅಮ್ಮ, ಎಲ್ಲ ಸರಿ ಹೋಗುತ್ತೆ ಅಂದಾಗ, ಇಲ್ಲ ಮಾಣಿಕ್ಯ ಅಲ್ಲದೆ ನಾನು ಬದುಕೋದಿಲ್ಲ, ನಾನು ಬದುಕಲೇಬಾರ್ದು, ಯಾಕೆ ಬದುಕಿಸ್ಕೊಂಡ್ರಿ, ನಾನು ಸಾಯ್ಬೇಕು ಸಾಯ್ಬೇಕು ಅಂತದಾಳೆ. ಇದನ್ನೆಲ್ಲ ಕೇಳಿಸ್ಕೋತಿದ್ದಾಳೆ ಗೌರಿ ಕೂಡ. ನಂತರ ಈ ಕಡೆ ಮಾವ ನೋಡಮ್ಮ, ಲಕ್ಷ್ಮಿ ಗೌರಿನೇ ಮುಂದೆ ನಿಂತ್ಕೊಂಡು ನಿನ್ನ ಮತ್ತೆ ಮಾಣಿಕ್ಯ ಎಂಗೇಜ್ಮೆಂಟ್ಗೆ ಎಲ್ಲ ಕೂಡ ರೆಡಿ ಮಾಡ್ತಿದ್ದಾಳೆ, ಮಾಣಿಕ್ಯ ಕೂಡ ನಿನ್ನ ಮದುವೆ ಆಗೋಗೋದಕ್ಕೆ ಒಪ್ಕೊಂಡಿದ್ದಾನೆ ಅಂತಿದ್ದಾಗೆ ಅವಳಿಗೆ ಸಮಾಧಾನ ಆಗುತ್ತೆ. ಹಾಗಿದ್ರೆ ಎಲ್ಲ ಕೂಡ ಸರಿ ಹೋಗ್ತದೆ, ಹಾಗಿದ್ರೆ ಗೌರಿನೇ ಮುಂದೆ ನಿಂತು ಮಾಡ್ತಿದ್ದಾಳೆ ಅನ್ನೋ ಮಾತುಗಳನ್ನ ಗೌರಿ ಕೇಳಿಸ್ಕೊಂಡಿದ್ದೆ. ಇಲ್ಲ, ನನ್ನಿಂದ ಎಲ್ಲ ಕೂಡ ಒಳ್ಳೇದಾಗ್ತದೆ, ಹಾಗಿದ್ರೆ ನನ್ನಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಹಾಗಿದ್ರೆ ನಾನು ಅಲ್ಲಿ ಹೋಗದೆ ಇರೋದೇ ಒಳ್ಳೇದು, ಅಪ್ಪ ಮತ್ತೆ ಅಣ್ಣಂಗೆ ಸ್ವಲ್ಪ ಕಷ್ಟ ಆಗ್ಬಹುದು, ಆದ್ರೆ ಸವಿ ಪ್ರಾಣ ಉಳಿಯತ್ತೆ ಅಂದ್ರೆ ನಾನು ಹೋಗೋದಿಲ್ಲ ಅಂತ ಡಿಸೈಡ್ ಮಾಡ್ಕೋತಾಳೆ. ಈ ಕಡೆ ಗೌರಿ ಯುಗಾದಿ ಹಬ್ಬ ಅಂತ ಗೊತ್ತಾಗ್ತಿದ್ದಾಗೆ ಅದೇ ಆಂಟಿ ಹತ್ರ ರಕ್ತದ ಬಟ್ಟೆ ಹಾಕೊಂಡಿದ್ದ ಹುಡುಗಿ, ದಯವಿಟ್ಟು ನಿಮ್ಮ ಹತ್ರ ಇರೋ ಒಂದು ಬಟ್ಟೆ ಕೊಡ್ತೀರಾ ಅಂತ ಅಪ್ಪು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ಅಯ್ಯೋ ಖಂಡಿತ ತಮ್ಮ, ಎಷ್ಟು ಒಳ್ಳೆಯವನು ನೀನು, ಆ ಮಗು ನೋಡಿದ್ರೆ ನನಗೂ ಅನುಕಂಪ ಬರುತ್ತೆ, ನನ್ನ ಹತ್ರ ಅಂತ ಒಳ್ಳೆ ಬಟ್ಟೆ ಇಲ್ಲ, ಇರೋದ್ರಲ್ಲಿ ಒಂದು ಬಟ್ಟೆನ ಹುಡುಕಿ ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ತಗೋ ಗೌರಿ, ಈ ಬಟ್ಟೆ ಹಾಕೋ, ಯಾಕಂದ್ರೆ ನಿನ್ ಬಟ್ಟೆ ಎಲ್ಲ ತುಂಬಾನೇ ಕಲೆ ಆಗ್ಬಿಡುತ್ತೆ, ಇವತ್ತು ಯುಗಾದಿ ಹಬ್ಬ ಅಂತ ಇವತ್ತು ಒಳಗೆ ನೀನು ಮನೇನ ಸೇರ್ಬಿಡ್ಬೇಕು, ನಾನು ನಿನ್ನನ್ನ ನಿನ್ನ ಮನೆಗೆ ಸೇರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಗೌರಿಗೆ ಹೋಗೋಕೆ ಇಷ್ಟ ಇಲ್ಲ, ತುಂಬಾನೇ ಅಳ್ತಿದ್ದಾಳೆ. ಜೊತೆಗೆ ಈ ಕಡೆ ನೀನು ಅಳ್ತಿದ್ರೆ ಇದೇ ರೀತಿ ಮಾಡಿದ್ರೆ ನಾನು ಫೋನ್ ಮಾಡ್ತೀನಿ ಅಂತ ಅಪ್ಪು ಹೇಳ್ತಾರೆ. Because ಅವ್ರ ಫೋನ್ ಕೂಡ ಚಾರ್ಜ್ ಆಗಿರತ್ತೆ ಇವಾಗ. ಇಲ್ಲ ಇಲ್ಲ ಬೇಡ ಬೇಡ ಅಂದಾಗ ಹೋಗು, ಮತ್ತೆ ಬಟ್ಟೆ ಹಾಕು ಅಂದಾಗ ಬಟ್ಟೆ ಹಾಕೊಳ್ಳೋಕೆ ಹೋಗ್ತಾಳೆ ಗೌರಿ. ಬಟ್ ಈ ಕಡೆ ಹೋದಂತ ಗೌರಿ ಯೋಚನೆ ಮಾಡ್ತಾಳೆ, ಇಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಬೇಕು, ಎಲ್ಲ ಒಳ್ಳೇದಾಗ್ತಿದೆ ಅಂದ್ರೆ ನಾನಿಲ್ಲಿ ಇರಬಾರ್ದು, ನಾನಿಲ್ಲಿದ್ರೆ ಅಪ್ಪು ನನ್ನ ಕರ್ಕೊಂಡು ಹೋಗ್ತಾರೆ, ಹಾಗಾಗಿ ನಾನು ಬೇರೆ ಕಡೆ ಹೋಗ್ಬಿಡ್ಬೇಕು ಅಂತ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ದೆ. ಅಪ್ಪು ಬರೋಕ್ಕೂ ಮುನ್ನ ಬಸ್ ಹತ್ಕೊಂಡು ಹೊರಟೆ ಬಿಡ್ತಿದ್ದಾಳೆ. ಈ ಕಡೆ ಅಪ್ಪು ಹುಡುಕ್ತಾನೆ, ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಿದ್ಲು ಅಂದಾಗ ಇಲ್ಲೇ ಇದ್ಲು ಅಂತ ಅಂಗಡಿಯವ್ರು ಹೇಳ್ತಾರೆ ಆಂಟಿ. ಬಟ್ ನೋಡಿದ್ರೆ ಅಲ್ಲಿ ಬಸ್ ಹತ್ಕೊಂಡು ಹೋಗ್ತಿರೋದನ್ನ ಗಮನಿಸ್ಬಿಡ್ತಾನೆ ಅಪ್ಪು. ತಕ್ಷಣ ಹೋಗ್ತಾನೆ ಹೋಗ್ತಾನೆ, ಫೈನಲಿ ಬಸ್ಸನ್ನ ಇಳಿಸಿ ಗೌರಿನ ಕೆಳಗಿಳಿಸ್ತಾನೆ. ಏನ್ ಮಾಡ್ತಿದ್ಯಾ ನೀನು, ನಿನ್ನನ್ನ ಹೆಗ್ಡೆಯವ್ರ ಮನೆಗೆ ಸೇರಿಸ್ಬೇಕು ಅಂತಂದ್ರೆ ಅವ್ರು ಎಲ್ಲ ಎಷ್ಟು ಕಷ್ಟ ಪಡ್ತಿದ್ದಾರೆ ಗೊತ್ತಾ, ನಿನ್ನನ್ನ ಹುಡ್ಕೊಂಡು ನೀನ್ ನೋಡಿದ್ರೆ ಈ ರೀತಿ ಎಸ್ಕೇಪ್ ಆಗ್ತಿದ್ಯಾ ಅಂತಂದ್ರೆ ಅಳೋಕೆ ಶುರು ಮಾಡ್ತಿದ್ದಾಳೆ ಗೌರಿ. ಹಾಗಾದ್ರೆ ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ. ಆದ್ರೆ ಇದ್ರ ನಡುವೆ ಅಲ್ಲಿ ಅಪ್ಪ ನದಿಗೆ ಹಾರಿದ್ದಾರೆ, ಅಲ್ಲಿ ಪೊಲೀಸ್ ಅವರ ಎಂಟ್ರಿ ಆಗ್ತದೆ. ಹಾಗಿದ್ರೆ ಅಲ್ಲಿ ಗೌರಿ ಇಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತಾ? ಆದ್ರೆ ಸಿಕ್ಕಿರೋ ವಸ್ತುಗಳ ಆ ಗೌರಿ ಸತ್ತೇ ಹೋಗ್ಬಿಟ್ಲು ಅಂತ ಅವರು ಅನ್ಕೊಂಡ್ಬಿಟ್ಟು ಡಿಕ್ಲೇರ್ ಮಾಡ್ಕೊಂಡ್ಬಿಡ್ತಾರೆ. ಏನಾಗತ್ತೆ ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ.